ಕಾರ್ತಿಕ್ ಗೆ ಬೀಳ್ಬೇಡ, ನಮ್ರತಾ ಕಿವಿ ಹಿಂಡಿದ ವಿನಯ್. ಬಿಗ್ ಬಾಸ್ ಮನೆಯ ಆಟ ದಿನದಿಂದ ದಿನಕ್ಕೆ ರೋಚಕ ತಿರುವನ್ನ ಪಡ್ಕೊಳ್ತಾ ಇದೆ. ಫಿನಾಲೆ ಸ್ಟೇಜ್ಗೆ ತಲುಪೋದಿಕ್ಕೆ ಕೆಲವೇ ಕೆಲವು ದಿನಗಳು ಬಾಕಿ ಇರೋದ್ರಿಂದ ಸ್ಪರ್ಧಿಗಳ ನಡುವೆ ಟಫ್ ಫೈಟ್ ನಡೀತಾ ಇದೆ. ಹೀಗಿರುವಾಗ ಕಾರ್ತಿಕ್ ಬಗೆಗಿನ ಮನದಾಳದ ಮಾತನ್ನ ನಮ್ರತಾ ವಿನಯ್ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಕಾರ್ತಿಕ್ ಗೆ ಬೀಳ್ಬೇಡ ಅಂತ ವಿನಯ್ ಕಿವಿ ಹಿಂಡಿದ್ದಾರೆ. ಹೌದು, ದೊಡ್ಡ ಮನೆಗೆ ಬರುವ ಮುನ್ನವೇ ನಮ್ರತಾ ವಿನಯ್ ಅವರು ಒಳ್ಳೆ ಸ್ನೇಹಿತರು. ವಿನಯ್ ಟೀಮ್ ನಲ್ಲಿ ಇದ್ಕೊಂಡು ನಮ್ರತಾ ಆಟ ಆಡ್ತಾ ಇದ್ದಾರೆ. ಸ್ವಂತ ಅಸ್ತಿತ್ವ ಇಲ್ಲ, ವಿನಯ್ ನೆರಳಲ್ಲಿ ಬದುಕ್ತಾ ಇದ್ದಾರೆ ಅಂತ ಮನೆಯ ಸ್ಪರ್ಧಿಗಳೇ ನಮ್ರತಾ ವಿರುದ್ಧ ಅಪಸ್ವರ ಎತ್ತಿದ್ರು. ಯಾರ್ ಏನ್ ಹೇಳಿದ್ರು ಕೂಡ ನಾನು ನನ್ನ ಆಟವನ್ನ ಆಡೇ ಆಡ್ತೀನಿ ಅಂತ ಹೇಳಿದ್ರು ನಮ್ರತಾ. ಆಟ ಬೇರೆ, ಫ್ರೆಂಡ್ಶಿಪ್ ಬೇರೆ ಅಂತ ನಮ್ರತಾ ಸಮರ್ಥನೆ ಕೊಟ್ಟಿದ್ದಾರೆ. ಇನ್ನು ಮೊನ್ನೆಯಷ್ಟೇ ಸದಾ ಫ್ಲರ್ಟ್ ಮಾಡೋ ಕಾರ್ತಿಕ್ ನಡೆಗೆ ನಮ್ರತಾ ಗುಡುಗಿದ್ರು. ನನ್ನ ಮೇಲೆ ಫೀಲಿಂಗ್ಸ್ ಇಲ್ಲ ಅಂದ್ಮೇಲೆ ಯಾಕೆ ಫ್ಲರ್ಟ್ ಮಾಡ್ತೀರಿ ಅಂತ ಕಾರ್ತಿಕ್ಗೆ ನಮ್ರತಾ ಕ್ಲಾಸ್ ತೆಗೆದುಕೊಂಡಿದ್ರು. ಬಳಿಕ ಕಾರ್ತಿಕ್ ಇನ್ನು ಮುಂದೆ ನಾನು ಹೀಗೆಲ್ಲ ವರ್ತಿಸೋದಿಲ್ಲ ಅಂತ ಕ್ಷಮೆ ಕೂಡ ಕೇಳಿದ್ರು. ಈಗ ವಿನಯ್ ಬಳಿ ಕಾರ್ತಿಕ್ ಬಗೆಗಿನ ಬಾಂಧವ್ಯದ ಬಗ್ಗೆ ನಮ್ರತಾ ಮಾತನಾಡ್ಕೊಂಡಿದ್ದಾರೆ. ನನಗೆ ಆರಂಭದಲ್ಲಿ ಕಾರ್ತಿಕ್ ತುಂಬಾ ಇರಿಟೇಟ್ ಅಂತ ಅನಿಸ್ತಾ ಇತ್ತು, ಈಗ ಅವರು ಒಳ್ಳೆಯ ಮನುಷ್ಯ ಅಂತ ಅನಿಸ್ತಾ ಇದೆ. ಅವರು ನನ್ ಕೈ ಹಿಡ್ಕೊಂಡು ಕೂತಾಗ ಕಂಫರ್ಟ್ ಅಂತ ಅನಿಸುತ್ತೆ ಅಂತ ನಮ್ರತಾ ಅವರು ವಿನಯ್ ಗೌಡ ಮುಂದೆ ಹೇಳ್ಕೊಂಡಿದ್ದಾರೆ. ಆಗ ವಿನಯ್ ಅವರು ನಮ್ರತಾಗೆ ಕಾರ್ತಿಕ್ಗೆ ಬೀಳಬೇಡ ಅಂತ ಕಿವಿ ಮಾತು ಹೇಳಿದ್ದಾರೆ. ಇನ್ನು ವಿನಯ್ ಬಳಿ ಕಳೆದ 1.5 ವಾರಗಳ ಕಾಲ ನನ್ನ ಜೊತೆನೆ ಕಳೀತಾ ಇದ್ರು, ಯಾಕೆ ಅಂತ ನನ್ ಕಾರ್ತಿಕ್ ಕೇಳ್ದೆ. ನಿಮ್ ಜೊತೆ ಸಮಯ ಕಳೆಯೋದು ನನ್ಗೆ ಇಷ್ಟ ಅಂತ ಹೇಳಿದ್ರು. ಇದೀಗ ಕಾರ್ತಿಕ್ ಸಖತ್ ಕೇರಿಂಗ್, ಸ್ವೀಟ್, ಒಳ್ಳೆ ಹುಡುಗ, ಮುಂಚಿನ್ಗಿಂತ ಇರಿಟೇಟ್ ಆಗೋದು ನಿಂತಿದೆ. ಬಳಿಕ ಕಾರ್ತಿಕ್ ನನ್ನ ಕೈ ಹಿಡ್ಕೊಂಡ್ ಕೂತಾಗ ಕಂಫರ್ಟ್ ಅಂತ ಅನ್ಸುತ್ತೆ ಅಂತ ನಮ್ರತಾ ಹೇಳಿದ್ದಾರೆ. ಇನ್ನು ವಿನಯ್ ಬಳಿ ಹೇಳ್ಕೊಂಡಿರೋದನ್ನ ವಿನಯ್ ನಗ್ತಾನೆ ಕಾಲೆಳೆದ್ರು. ನಮ್ರತಾ ನಮ್ದು ಫ್ರೆಂಡ್ಶಿಪ್ ಅಂತದ್ದೇನೂ ಇಲ್ಲ ಅಂತ ಮಾತನಾಡಿದ್ರು. ಆದ್ರೆ ನೋಡ್ತಿರೋ ವೀಕ್ಷಕರಿಗೆ ಇಲ್ಲಿ ಏನಾಗ್ತಿದೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಬಿಗ್ ಬಾಸ್ ಶುರುವಿನಲ್ಲಿ ಕಾರ್ತಿಕ್ ಸಂಗೀತ ಜೊತೆ ಇದ್ರು, ಈಗ ನಮ್ರತಾ ಜೊತೆ ಕಾರ್ತಿಕ್ ಲವ್ ಡವ್ವಿ ಶುರು ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಬಿಗ್ ಬಾಸ್ ಆಚೆ ಕೂಡ ಕಾರ್ತಿಕ್ಗೆ ಲವ್ ಇದೆ ಅಂತ ಗುಮಾನಿ ಕೂಡ ಇದೆ. ಅದಕ್ಕಾಗಿಯೇ ರಿಯಲ್ ಲವ್ ಯಾವುದು, ನಿಜಾನ ಸುಳ್ಳ ಅಂತ ಪ್ರೇಕ್ಷಕರು ತಲೆಲಿ ಹುಳ ಬಿಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. Digital desk, public music.